ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ 10 ದಿನ ಎನ್ಐಎ ವಶಕ್ಕೆ ಒಪ್ಪಿಸಿ ನ್ಯಾಯಾಧೀಶರ ಆದೇಶ. ಮಡಿವಾಳ ಟೆಕ್ನಿಕಲ್ ಸೆಲ್ನಲ್ಲಿ ಬಾಂಬರ್ಸ್ ವಿಚಾರಣೆ. ಶಂಕಿತ ಉಗ್ರರ ಬಂಧನ ಕೇಳಿ ಸಮಾಧಾನವಾಯಿತು. ಎನ್ಐಎ ಇನ್ವೆಸ್ಟಿಗೇಷನ್ ರೋಚಕವಾದದ್ದು. ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಆರಗ ಜ್ಞಾನೇಂದ್ರ ಹೇಳಿಕೆ. ಬೀದರ್ ಡಿಸಿಸಿ ಬ್ಯಾಂಕ್ ಮೇಲೆ IT ದಾಳಿ ರಾಜಕೀಯ ಪ್ರೇರಿತ. ಭಗವಂತ್ ಖೂಬಾ ತಮ್ಮ ದೊರೆಗಳಿಗೆ ಹೇಳಿ ಮಾಡಿಸಿದ್ದಾರೆ. ಕಲಬುರಗಿಯಲ್ಲಿ ಸಚಿವ ಈಶ್ವರ್ ಖಂಡ್ರೆ ಆರೋಪ. ಶ್ರೀನಿವಾಸ್ ಪ್ರಸಾದ್ ಮನೆಗೆ ಸಿದ್ದರಾಮಯ್ಯ ಭೇಟಿ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಮಹತ್ವದ ಚರ್ಚೆ. ಕುತೂಹಲ ಮೂಡಿಸಿದ ಸಿಎಂ ದಿಢೀರ್ ಭೇಟಿ. ನಾಳೆ ಹಳೆ ಮೈಸೂರು ಭಾಗದಲ್ಲಿ ಮೋದಿ ಅಬ್ಬರ. ಹಾಲಿ ಮಾಜಿ ಪ್ರಧಾನಿ ಇಬ್ಬರೂ ವೇದಿಕೆ ಮೇಲೆ ಇರಲಿದ್ದಾರೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ.